ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಈಗಾಗಲೇ ನೀವೆಲ್ಲರೂ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ದೀರಿ ಅಂದ್ಕೊಳ್ತೀನಿ. ಸೊ ನೋಡಿಲ್ಲ ಅಂದ್ರೂ ಪರವಾಗಿಲ್ಲ, ಈ ವಿಡಿಯೋದಲ್ಲಿ ನಾವು ಅದ್ರ ಬಗ್ಗೆನೇ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಸೊ ಅದರ ಹಿಂದಿನ ಕಾರಣಗಳೇನು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ನಿಫ್ಟಿಯಲ್ಲಿ ನೋಡಬಹುದು ಇಪ್ಪತ್ನಾಲ್ಕು ಸಾವಿರದ ಐನೂರ ಎರಡನ್ನ ತಲುಪಿದೆ ನಿಫ್ಟಿ. ಇವತ್ತು ನೂರ ಎಂಬತ್ತಾರು ಪಾಯಿಂಟ್ಸ್ ಅಥವಾ zero point seven percent positive performance ಕಂಡು ಬಂದಿದೆ. ತುಂಬಾನೇ ಮೇಲೆ ಕೂಡ ಹೋಗಿತ್ತು. ಇವತ್ತು ಕೂಡ ಆಲ್ ಟೈಮ್ ಹೈ ಅನ್ನು ಅಚೀವ್ ಮಾಡ್ತು ನೋಡಬಹುದು, ಇಪ್ಪತ್ನಾಲ್ಕು ಸಾವಿರದ ಐನೂರ ತೊಂಬತ್ತೆರಡು ಫಿಫ್ಟಿ ಟೂ ವೀಕ್ ಹೈ. ಹಾಗೆ ಇವತ್ತಿನ ಹೈ ಕೂಡ ನೋಡಬಹುದು ಸೇಮ್ ಇದೆ, ಇಪ್ಪತ್ನಾಲ್ಕು ಸಾವಿರದ ಐನೂರ ತೊಂಬತ್ತೆರಡು. ಟಾಪ್ ಹೋಗಿ ನಂತರ ಸ್ವಲ್ಪ ಡೌನ್ ಆಗಿ overall one eighty six points up ಅಲ್ಲಿ ಮಾರ್ಕೆಟ್ ಕ್ಲೋಸಿಂಗ್ ಅನ್ನ ಕೊಡ್ತು. ನಂತರ ನಾವು ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು ಆರ್ನೂರ ಇಪ್ಪತ್ತೆರಡು ಪಾಯಿಂಟ್ಸ್ ಅಥವಾ ಜೀರೋ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಇಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಇವತ್ತಿನ ಹೈ ನೋಡಬಹುದು ಎಂಬತ್ ಸಾವಿರದ ಎಂಟುನೂರ ತೊಂಬತ್ಮೂರು, ಹಾಗೆ ಫಿಫ್ಟಿ ಟೂ ವೀಕ್ ಹೈ ನೋಡಬಹುದು ಎಂಬತ್ ಸಾವಿರದ ಎಂಟುನೂರ ತೊಂಬತ್ಮೂರು. ಆಲ್ ಟೈಮ್ ಹೈ ಅನ್ನ ಅಚೀವ್ ಮಾಡ್ತು ನಮ್ಮ ಮಾರ್ಕೆಟ್ ಅಗೇನ್ ಇವತ್ತು. ಹೊಸ ಹೊಸ ಹೈ ಕ್ರಿಯೇಟ್ ಆಗ್ತಾನೆ ಇದೆ ಪ್ರತಿದಿನನೂ ಕೂಡ. ಹಾಗಾದ್ರೆ ಇವತ್ತು ಈ ರೀತಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರ್ಲಿಕ್ಕೆ ಏನಾದ್ರೂ ಸ್ಪೆಷಲ್ ಕಾರಣಗಳಿದ್ಯಾ ಅದನ್ನ ನಾವು ನೋಡೋದಾದ್ರೆ ನಿನ್ನೆನೆ ನಾನು ಒಂದು ವಿಡಿಯೋ ಕವರ್ ಮಾಡಿದ್ದೆ. ಸೊ ನಾಳೆ ಇಡೀ ಮಾರ್ಕೆಟ್ ಗಮನ ಈ ಷೇರುಗಳ ಮೇಲಿರುತ್ತೆ ಅಂತ. ಇವತ್ತು ಅದೇ ಷೇರುಗಳು ನಮ್ಮ ಮಾರ್ಕೆಟ್ ಅನ್ನ ಈ ರೀತಿ ಆಲ್ ಟೈಮ್ ಹೈಗೆ ತಗೊಂಡೋದ್ವು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಭರ್ಜರಿ ಪರ್ಫಾರ್ಮೆನ್ಸ್ ಕಂಡು ಬಂತು. ಆಕ್ಚುಲಿ ನ್ಯೂಸ್ ಇದ್ದಿದ್ದು ಒಂದು ಶೇರ್ಗೆ, ಆದ್ರೆ ಇಡೀ ಸೆಕ್ಟರ್ ರಿಯಾಕ್ಟ್ ಆಯ್ತು. ಇಡೀ ಸೆಕ್ಟರ್ ರಿಯಾಕ್ಟ್ ಆಗಿದ್ದಕ್ಕೆ ಮಾರ್ಕೆಟ್ ಕೂಡ ಈ ರೀತಿ ಮೇಲೆ ಹೋಯ್ತು. ಹಾಗಂತ ಬೇರೆ ಸ್ಟಾಕ್ಗಳು ಪರ್ಫಾರ್ಮ್ ಮಾಡಿಲ್ಲ ಅಂತಲ್ಲ, ಬಟ್ ಏಕಾಂಗಿಯಾಗಿ ನಮ್ಮ ಮಾರ್ಕೆಟ್ ಅನ್ನ ಈ ರೀತಿ ಹೈಗೆ ತಗೊಂಡೋಗಿದ್ದು ಅಂತಂದ್ರೆ ಅದೇ ಸೆಕ್ಟರ್ ಅಂತ ಹೇಳ್ಬೋದು. ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಮೊದಲಿಗೆ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡೋಣ. ನಿಫ್ಟಿ ನೆಕ್ಸ್ಟ್ ಫಿಫ್ಟಿನಲ್ಲಿ ನೋಡಬಹುದು nearly half percent down fall ಕಂಡು ಬಂದಿದೆ. ಹಾಗೆ ನಿಫ್ಟಿ ಹಂಡ್ರೆಡ್ ಅಲ್ಲಿ ಹಾಫ್ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಟೂ ಹಂಡ್ರೆಡ್ ಅಲ್ಲೂ ಕೂಡ ಹಾಫ್ ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಹಂಡ್ರೆಡ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, zero point three nine percent. ನಂತರ ಮಿಡ್ ಕ್ಯಾಪ್ ಅಲ್ಲಿ ಸ್ವಲ್ಪ ಡೌನ್ ಫಾಲ್ ಕಂಡು ಬಂದಿದೆ. ಎಸ್ಪೆಷಲಿ ಮಿಡ್ ಕ್ಯಾಪ್ ಫಿಫ್ಟೀನ್ ಅಲ್ಲಿ zero point zero seven percent down ಇದೆ. ಮಿಡ್ ಕ್ಯಾಪ್ ಹಂಡ್ರೆಡ್ ಕೂಡ ಆಲ್ಮೋಸ್ಟ್ ಅದೇ ರೀತಿ ಪರ್ಫಾರ್ಮೆನ್ಸ್ ಇದೆ, ಫ್ಲಾಟಿಶ್. ಸ್ಮಾಲ್ ಕ್ಯಾಪ್ ಕೂಡ ಅಂತ ದೊಡ್ಡ ಮಟ್ಟದ ಪರ್ಫಾರ್ಮೆನ್ಸ್ ಇಲ್ಲ, zero point one six percent up ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಂತರ ಮಿಡ್ ಕ್ಯಾಪ್ ಒನ್ ಫಿಫ್ಟಿ ಅಲ್ಲೂ ಕೂಡ flattish performance, but small cap fifteen ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು, zero point four five percent. ಹಾಗೆ ಸ್ಮಾಲ್ ಕ್ಯಾಪ್ ಟೂ ಫಿಫ್ಟೀನ್ ಅಲ್ಲಿ ಫ್ಲಾಟ್ ಪರ್ಫಾರ್ಮೆನ್ಸ್ ಕಂಡು ಬಂತು. ಮೈಕ್ರೋ ಕ್ಯಾಪ್ ಅಲ್ಲಿ zero point four two percent down fall ಕಂಡು ಬಂತು. ಅಂದ್ರೆ ಇವತ್ತು ಲಾರ್ಜ್ ಕ್ಯಾಪ್ ಹೋಲಿಸಿದ್ರೆ small cap, mid cap, micro cap under performance ಅನ್ನ ಮಾಡಿದವೆ ಅಂತಾನೆ ಹೇಳ್ಬೋದು. ಲಾರ್ಜ್ ಕ್ಯಾಪ್ ಅಲ್ಲಿ ಎಸ್ಪೆಷಲಿ ನಿಫ್ಟಿ ನೆಕ್ಸ್ಟ್ ಫಿಫ್ಟಿ ಅನ್ನ ಬಿಟ್ಟು ಇನ್ನು ಉಳಿದಂತೆ hundred, two hundred, five hundred ಎಲ್ಲಾನು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ. ಸೊ ಇವುಗಳಿಗೆ ಹೋಲಿಸಿದ್ರೆ mid cap and small cap ಅಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಬಂದಿದೆ ಅಂತಾನೆ ಹೇಳ್ಬೋದು. ಓವರ್ ಆಲ್ ಲಾರ್ಜ್ ಕ್ಯಾಪ್ ಒಂದಷ್ಟರ ಮಟ್ಟಿಗೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಇವತ್ತು ಕೊಡ್ತು, but small cap, mid cap ಸ್ವಲ್ಪ ಸ್ಟ್ರಗಲ್ ಮಾಡಿದ್ವು ಅಂತಾನೆ ಹೇಳ್ಬೋದು ಇವತ್ತಿನ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ. ಹಾಗೆ ಯಾರೆಲ್ಲ ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ಅಲ್ಲಿ ಜಾಸ್ತಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿರ್ತಾರೋ ಅಂತವರ ಪೋರ್ಟ್ಫೋಲಿಯೋ ಇವತ್ತು ಫ್ಲಾಟ್ ಅಥವಾ ಸ್ವಲ್ಪ ನೆಗೆಟಿವ್ ಅಲ್ಲೇ ಇದ್ರು ಇರ್ಬೋದು. ಬಟ್ ಯಾರು ಲಾರ್ಜ್ ಕ್ಯಾಪ್ ಅಲ್ಲಿ ಜಾಸ್ತಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದಾರೆ ಅಂತವರು ಒಳ್ಳೆ ಅನ್ನ ಪಡ್ಕೊಂಡಿರ್ತಾರೆ. ಹಾಗೆ ಎಸ್ಪೆಷಲಿ ರೈಲ್ವೆ ಸ್ಟಾಕ್ ಗಳು ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಅಲ್ಲಿ ಇನ್ವೆಸ್ಟ್ ಮಾಡಿರೋರ್ಗೂ ಕೂಡ ಒಳ್ಳೆ ಲಾಭ ಆಗಿರುವಂತ ಸಾಧ್ಯತೆ ಇದೆ. ನಂತರ ಸೆಕ್ಟೋರಲ್ ಇಂಡೈಸಸ್ ಗಳ ಕಡೆ ಬಂದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ಸೊ ಇಂಪಾರ್ಟೆಂಟ್ ಪಾಯಿಂಟ್ ಅಂತಾನೆ ಹೇಳ್ಬೋದು ಇದನ್ನ. ನಿಫ್ಟಿ ಬ್ಯಾಂಕ್ ಅಲ್ಲಿ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇರೋದು ಯಾಕೆ ಅಂತ ಮುಂದೆ ಗೊತ್ತಾಗುತ್ತೆ, ನೋಡೋಣ. ನಿಫ್ಟಿ ಆಟೋದಲ್ಲಿ ಹಾಫ್ ಪರ್ಸೆಂಟ್ ಡೌನ್ ಇದೆ. ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ನಂತರ ಎಫ್ ಎಂ ಸಿ ಜಿ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, not bad, zero point three five percent positive. ನಂತರ I T ನೋಡಬಹುದು, ನಾಲ್ಕೂವರೆ ಪರ್ಸೆಂಟ್ ರ್ಯಾಲಿ ಕಂಡು ಬಂದಿದೆ. ನಿನ್ನೆ ಇದೇ ಸೆಕ್ಟರ್ ಬಗ್ಗೆ ಈಗಾಗಲೇ ನ್ಯೂಸ್ ಅನ್ನ ಕವರ್ ಮಾಡಿದ್ದೆ, ಯಾಕೆ ರ್ಯಾಲಿ ಬಂದಿದೆ ಅಂತ ನಿಮಗೆ ಗೊತ್ತಿದೆ ಈ ಸೆಕ್ಟರ್ ಅಲ್ಲಿ. ಇವತ್ತು ಓವರ್ ಆಲ್ ಮಾರ್ಕೆಟ್ ಅನ್ನು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಡೆ ಕೊಂಡೊಯ್ದಿದ್ದು ಅಂತಂದ್ರೆ ಏಕಮಾತ್ರ ಸೆಕ್ಟರ್ ಅದು ನಿಫ್ಟಿ I T. ಇನ್ನು ಉಳಿದಂತೆ ಹೆವಿ ವೇಟ್ ಸ್ಟಾಕ್ ಗಳು ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನ್ ಕೊಟ್ಟಿಲ್ಲ. ಅಂದ್ರೆ ಹೆವಿ ವೇಟ್ ಸೆಕ್ಟರ್ ಗಳು ಎಸ್ಪೆಷಲಿ ಫೈನಾನ್ಷಿಯಲ್ ಸರ್ವಿಸಸ್ ತುಂಬಾನೇ ವೇಟೇಜ್ ಇದೆ, nearly thirty four percent weightage ಇದೆ ನಿಫ್ಟಿ ಫಿಫ್ಟಿಯಲ್ಲಿ. ಆದ್ರೆ ಫ್ಲಾಟ್ ಪರ್ಫಾರ್ಮೆನ್ಸ್ ಅಲ್ಲಿ. Auto down performance. Major weightage ಇರುವಂತ ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿಲ್ಲ ಅಂದ್ರೆ ಥರ್ಡ್ ಹೈಯೆಸ್ಟ್ ವೇಟೇಜ್ ಇರುವಂತ ಸೆಕ್ಟರ್ I T, ಇಲ್ಲಿ ಈ ರೀತಿಯ ಪರ್ಫಾರ್ಮೆನ್ಸ್ ಕಂಡು ಬಂದಿದ್ದಕ್ಕೆ ಓವರ್ ಆಲ್ ಮಾರ್ಕೆಟ್ ಕೂಡ ಮತ್ತೊಮ್ಮೆ ಆಲ್ ಟೈಮ್ ಹೈ ಅನ್ನ ಅಚೀವ್ ಮಾಡ್ತು. ನಂತರ ಮೀಡಿಯಾದಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಮೀಡಿಯಾದ ಪ್ರೆಸೆನ್ಸ್ ನಿಫ್ಟಿ ಫಿಫ್ಟಿಯಲ್ಲಿ ಏನು ಅಷ್ಟೊಂದಿಲ್ಲ, ಹಾಗಾಗಿ ಇದೇನು ಓವರ್ ಆಲ್ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಮಾಡೋದಿಲ್ಲ. ಮೆಟಲ್ ಅಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಬಂದಿದೆ. ಫಾರ್ಮಾ ಫ್ಲಾಟ್ ಇದೆ. ಪಿ ಎಸ್ ಯು ಬ್ಯಾಂಕ್ಗಳು ಕೂಡ ಹಾಫ್ ಪರ್ಸೆಂಟ್ ಡೌನ್ ಆಗಿದೆ. ಪ್ರೈವೇಟ್ ಬ್ಯಾಂಕ್ಗಳು ಫ್ಲಾಟ್ ಇದೆ ಅಥವಾ zero point zero seven percent positive ಇದೆ. ರಿಯಾಲ್ಟಿ ಡೌನ್ ಇದೆ. Health care flat. Consumer durables ಕೂಡ ಇವತ್ತು more than half percent down ಆಗಿದೆ. ನಂತರ ನಿಫ್ಟಿ ಆಯಿಲ್ ಅಂಡ್ ಗ್ಯಾಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, nearly zero point six percent positive performance ಕಂಡು ಬಂದಿದೆ. ನಾವು ವೆಯ್ಟೇಜ್ ಅನ್ನ ಒಂದ್ಸಲ ನೋಡಿದ್ರೆ ನಿಮ್ಗೆ ಇನ್ನೂ ಕ್ಲಿಯರ್ ಪಿಕ್ಚರ್ ಗೊತ್ತಾಗುತ್ತೆ. ನಾನೀಗ ನಿಫ್ಟಿ ಫಿಫ್ಟಿ ವೆಯ್ಟೇಜ್ ಅನ್ನ ಓಪನ್ ಮಾಡಿದ್ದೀನಿ. ಸೆಕ್ಟರ್ ವೈಸ್ ನೋಡಬಹುದು ರೆಪ್ರೆಸೆಂಟೇಷನ್. ಫೈನಾನ್ಷಿಯಲ್ ಸರ್ವಿಸಸ್ ಮೂವತ್ನಾಲ್ಕೂವರೆ ಪರ್ಸೆಂಟ್ ಇದೆ ಆಲ್ಮೋಸ್ಟ್ ವೆಯ್ಟೇಜ್. ಆದ್ರೆ ಇವತ್ತು ಆ ಸೆಕ್ಟರ್ ಫ್ಲಾಟ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಆಯಿಲ್ ಅಂಡ್ ಗ್ಯಾಸ್ ಹನ್ನೆರಡೂವರೆ ಪರ್ಸೆಂಟ್ ವೇಟ್ ಇದೆ. ಇನ್ಫಾರ್ಮೇಶನ್ ಟೆಕ್ನಾಲಜಿ ಹನ್ನೆರಡೂವರೆ ಪರ್ಸೆಂಟ್ ವೇಟ್ ಇದೆ. ಸೊ ಈ ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ ಇವತ್ತು. I T ಅಂತೂ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಆಯಿಲ್ ಅಂಡ್ ಗ್ಯಾಸ್ ಕೂಡ more than half percent positive performance ಕಂಡು ಬಂದಿದೆ. ಸೊ ಈ ಎರಡು ಸೆಕ್ಟರ್ ಇವತ್ತು ನಮ್ಮ ಮಾರ್ಕೆಟ್ ಅನ್ನ ಮೇಲೆ ತಗೊಂಡೋದು ಅಂತ ಹೇಳ್ಬೋದು. ಆಟೋಮೊಬೈಲ್ ಅಥವಾ ಆಟೋ ಕಂಪೋನೆಂಟ್ಸ್ ನೋಡಬಹುದು, ಎಂಟು ಪರ್ಸೆಂಟ್ ವೇಟ್ ಇದೆ. ಆಟೋ ಇಂಡಸ್ಟ್ರಿಯ ಸ್ಟಾಕ್ಗಳು ಡೌನ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ, ನಿಯರ್ಲಿ ಹಾಫ್ ಪರ್ಸೆಂಟ್. ಅಲ್ಲೇನು ಕಾಂಟ್ರಿಬ್ಯೂಷನ್ ಬರಲಿಲ್ಲ ಹಂಗ್ ನೋಡಿದ್ರೆ. ಎಫ್ ಎಂ ಸಿ ಜಿ ಕೂಡ ಸ್ವಲ್ಪ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತು, ಅಲ್ಲಿಂದ ಕೂಡ ಕಾಂಟ್ರಿಬ್ಯೂಷನ್ ಬಂತು. ಹೆಲ್ತ್ ಕೇರ್ ಫ್ಲಾಟ್ ಇದೆ, ಅಲ್ಲೂ ಕಾಂಟ್ರಿಬ್ಯೂಷನ್ ಬರಲಿಲ್ಲ. ಬಟ್ ಯಾವಾಗ I T sector ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಬಂತು, ನಮ್ಮ ಮಾರ್ಕೆಟ್ ಕೂಡ ಮತ್ತೊಮ್ಮೆ ಹೊಸ ಆಲ್ ಟೈಮ್ ಹೈ ಅನ್ನ ಅಚೀವ್ ಮಾಡ್ತು ಅಂತ ಹೇಳ್ಬೋದು. ಇನ್ ಕೇಸ್ ಅಲ್ಲೇನಾದ್ರೂ ಅಂಡರ್ ಪರ್ಫಾರ್ಮೆನ್ಸ್ ಬಂದಿದ್ರೆ ಮೇ ಬಿ ನಮ್ಮ ಮಾರ್ಕೆಟ್ ಫ್ಲಾಟ್ ಆಗಿ ಅಥವಾ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಡ್ತಾ ಇತ್ತು ಅಂತಹ ಚಾನ್ಸಸ್ ಇತ್ತು. ಬಟ್ ಯಾವಾಗ I T sector ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಬಂತು, ಮಾರ್ಕೆಟ್ ಕೂಡ ಮೇಲೆ ಹೋಯ್ತು. ಓವರ್ ಆಲ್ I T sector ನ ಈ ರೀತಿ ಪರ್ಫಾರ್ಮೆನ್ಸ್ ಗೆ ಕಾರಣ ಅಂತಂದ್ರೆ ಒಂದು ಶೇರ್, ಅದು ಟಿ ಸಿ ಎಸ್. ನೋಡಬಹುದು, ಇವತ್ತು ಆರೂವರೆ ಪರ್ಸೆಂಟ್ ಅಥವಾ ಅದಕ್ಕಿಂತ ಜಾಸ್ತಿ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ತುಂಬಾನೇ ರೇರ್ ಈ ರೀತಿ ಪರ್ಫಾರ್ಮೆನ್ಸ್ ಬರೋದು, ಯಾವಾಗ್ಲೂ ಕೂಡ ಬರೋದಿಲ್ಲ ಈ ರೀತಿಯ ಪರ್ಫಾರ್ಮೆನ್ಸ್. ಯಾವಾಗ ರಿಸಲ್ಟ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂತು, ಸ್ಟಾಕ್ ರಾಕೆಟ್ ಆಯ್ತು. ಇದರ ಎಕ್ಸ್ಪೆಕ್ಟೇಷನ್ ಇತ್ತು. ಅಂದ್ರೆ ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಎ ಡಿ ಆರ್ ಗಳ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ವಿ. ಟಿ ಸಿ ಎಸ್ ಏನು ಲಿಸ್ಟ್ ಆಗಿಲ್ಲ, ಬಟ್ ಇನ್ಫೋಸಿಸ್ ಅಂಡ್ ವಿಪ್ರೋ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ವು. ಹಾಗಾಗಿ ಪಾಸಿಟಿವ್ ರಿಯಾಕ್ಷನ್ ಬರುವಂತ ಎಕ್ಸ್ಪೆಕ್ಟೇಷನ್ ಇತ್ತು.
ಅದೇ ರೀತಿ ಪಾಸಿಟಿವ್ ರಿಯಾಕ್ಷನ್ ಬಂತು ನೋಡಬಹುದು, ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಯ್ತು. ನಂತರ ಕೂಡ ಅದೇ ರೀತಿ ಹೈಯರ್ ಹೈ ಹೈಯರ್ ಹೈ ಮಾಡ್ಕೊಂಡೇ ಹೋಯ್ತು ಸ್ಟಾಕ್. ಓವರ್ ಆಲ್ ಆರೂವರೆ ಪರ್ಸೆಂಟ್ ಅಥವಾ ಅದಕ್ಕಿಂತ ಜಾಸ್ತಿ ಪ್ರಮಾಣದ ಹೈಯಲ್ಲಿ ಕ್ಲೋಸಿಂಗ್ ಅನ್ನ ಕೊಡ್ತು. ಸೊ ಈ ಒಂದು ಸ್ಟಾಕ್ ನ ನ್ಯೂಸ್ ಇಡೀ ಸೆಕ್ಟರ್ ಮೇಲೆ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡ್ತು. ನಾನು ನಿನ್ನೆಯ ವಿಡಿಯೋದಲ್ಲಿ ಈಗಾಗಲೇ ಕ್ಲಿಯರ್ ಆಗಿ ಹೇಳಿದ್ದೆ, Tata consultancy services I T sector ನ ನಂಬರ್ ಒನ್ ಸ್ಟಾಕ್. ಇದರ ರಿಸಲ್ಟ್ ಬೇರೆ ಸ್ಟಾಕ್ ಗಳ ಮೇಲೂ ಕೂಡ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಪಾಸಿಟಿವ್ ಇದ್ರೆ ಪಾಸಿಟಿವ್, ನೆಗೆಟಿವ್ ಇದ್ರೆ ನೆಗೆಟಿವ್ ಅಂತ. ಸೊ ಅದು ಪಾಸಿಟಿವ್ ಇತ್ತು, ಓವರ್ ಆಲ್ ಸೆಕ್ಟರ್ ಮೇಲೆ ಇಂಪ್ಯಾಕ್ಟ್ ಬಿತ್ತು. ಯಾಕಂದ್ರೆ ಟಿ ಸಿ ಎಸ್ ನ ರಿಸಲ್ಟ್ ಚೆನ್ನಾಗಿ ಬಂದಿದೆ ಅಂತಂದ್ರೆ next H C L Tech number ಚೆನ್ನಾಗಿರ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡುತ್ತೆ ಮಾರ್ಕೆಟ್, ಇನ್ಫೋಸಿಸ್ ನಂಬರ್ ಚೆನ್ನಾಗಿರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡುತ್ತೆ. ಈ ರೀತಿ ಬೇರೆ ಕಂಪನಿಗಳ ರಿಸಲ್ಟ್ ಕೂಡ ಚೆನ್ನಾಗಿರುತ್ತೆ ಅನ್ನೋ ಎಕ್ಸ್ಪೆಕ್ಟೇಷನ್ ಮೇಲೆ ಭರ್ಜರಿ ಪರ್ಫಾರ್ಮೆನ್ಸ್ ಕಂಡು ಬರುತ್ತೆ. ಬಟ್ ರಿಸಲ್ಟ್ ಎಲ್ಲ ಏನಾದ್ರೂ ಆ ಕಂಪನಿಗಳಲ್ಲಿ ಹೆಚ್ಚು ಕಡಿಮೆ ಆದ್ರೆ ಆ ಕಂಪನಿಗಳ ಶೇರು ಇಷ್ಟೇ ಕರೆಕ್ಷನ್ ಕೂಡ ಆಗುತ್ತೆ ರಿಸಲ್ಟ್ ನೆಕ್ಸ್ಟ್ ಡೇ. ಅದನ್ನು ನೋಡೋಣ ಮುಂದೆ ರಿಸಲ್ಟ್ ಬಂದಾಗ. ಹಾಗಾದ್ರೆ ಇವತ್ತು ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಬೇರೆ ಸ್ಟಾಕ್ಗಳು? ಟಿ ಸಿ ಎಸ್ ನಂತರ ನೋಡಬಹುದು ಇನ್ಫೋಸಿಸ್ ಅಲ್ಲಿ more than three percent positive performance ಕಂಡು ಬಂದಿದೆ. ಇಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್. ನಂತರ ಎಚ್ ಸಿ ಎಲ್ ಟೆಕ್ ಅಲ್ಲಿ ಇಲ್ಲೂ ಕೂಡ more than three percent positive performance ಇದೆ. ಬಟ್ ಇವತ್ತು ಕಂಪನಿಯ ರಿಸಲ್ಟ್ ಕೂಡ ಇದೆ, ನೋಡೋಣ ರಿಸಲ್ಟ್ ಯಾವ ರೀತಿ ಬರುತ್ತೆ ಅಂತ. ಯಾಕಂದ್ರೆ ನಾಳೆ ನಾಡಿದ್ದು ಹೆಂಗಿದ್ರು ರಜೆ ಇದೆ, ನಿಧಾನಕ್ಕೆ ಅದ್ರ ಬಗ್ಗೆ ಕೂಡ ತಿಳ್ಕೊಳ್ಳೋಣ. ಇವತ್ತಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನಂತರ ವಿಪ್ರೋದಲ್ಲಿ ನೋಡಬಹುದು ನಾಲ್ಕೂವರೆ ಪರ್ಸೆಂಟ್ ಅಥವಾ ಅದಕ್ಕಿಂತ ಜಾಸ್ತಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನಂತರ L T I Mindtree three percent positive performance ಕಂಡು ಬಂದಿದೆ. ಟೆಕ್ ಮಹೀಂದ್ರಾದಲ್ಲಿ ನೋಡಬಹುದು more than three percent positive performance ಇದೆ. Persistent System nearly four percent positive performance ಇದೆ. ಕೋಫೋರ್ಜ್ ಅಲ್ಲಿ ನೋಡಬಹುದು nearly seven percent positive performance, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು ಕೋಫೋರ್ಜ್ ಪರ್ಫಾರ್ಮೆನ್ಸ್. ನಂತರ ಎಂಫಸಿಸ್ ಅಲ್ಲಿ ನೋಡಬಹುದು more than five percent positive performance ಕಂಡು ಬಂದಿದೆ. ನಂತರ ಎಲ್ ಟಿ ಟಿ ಎಸ್ ಅಲ್ಲಿ nearly two percent positive performance ಕಂಡು ಬಂದಿದೆ. ಓವರ್ ಆಲ್ ಎಲ್ಲ I T sector ನ ಷೇರುಗಳು, ಎಸ್ಪೆಷಲಿ ನಿಫ್ಟಿ I T ಅಲ್ಲಿರುವಂತಹ ಷೇರುಗಳು ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಇವತ್ತು ಕೊಟ್ಟವು. ಇವುಗಳ ಒಳ್ಳೆ ಪರ್ಫಾರ್ಮೆನ್ಸ್ ಓವರ್ ಆಲ್ ಮಾರ್ಕೆಟ್ ಮೇಲೂ ಕೂಡ ದೊಡ್ಡ ಮಟ್ಟದ ಇಂಪ್ಯಾಕ್ಟ್ ಅನ್ನ ಮಾಡ್ತು ಅಂತಾನೆ ಹೇಳ್ಬೋದು. ಸೊ ಇದಕ್ಕೆಲ್ಲಾನು ಕೂಡ ಮೂಲ ಕಾರಣ ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸಸ್. ಈ ಒಂದು ಕಂಪನಿ ಇಡೀ ಮಾರ್ಕೆಟ್ ಅನ್ನ ಇವತ್ತು ಮೇಲೆತ್ತಿತ್ತು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇದರ ರಿಸಲ್ಟ್ ಚೆನ್ನಾಗಿ ಬಂದಿದ್ರಿಂದಾನೆ ಈ ಸೆಕ್ಟರ್ ನ ಷೇರುಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದ್ದು. ಈ ಸೆಕ್ಟರ್ ನ ಷೇರುಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದ್ರಿಂದ ನಮ್ಮ ಓವರ್ ಆಲ್ ಇಂಡೆಕ್ಸ್ ಕೂಡ ಒಳ್ಳೆ ಪ್ರಮಾಣದಲ್ಲಿ ಗ್ರೋತ್ ಕಾಣ್ತು. ಹಾಗೆ ಈ ರೀತಿಯಲ್ಲಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಾಗ ತುಂಬಾ ಜನರ ಪ್ರಶ್ನೆ ಬರೋದು ಒಂದೇ, ನಾವೀಗ ಈ ಸ್ಟಾಕ್ ಗಳನ್ನ ಬೈ ಮಾಡ್ಬೋದಾ? ಖಂಡಿತ ಒಬ್ರಲ್ಲ ಒಬ್ರಿಗೆ ಈ ಪ್ರಶ್ನೆ ಬಂದೇ ಬರುತ್ತೆ, ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕೇಳೇ ಕೇಳ್ತೀರಿ. ಹಾಗಾಗಿ ನಾನು ಅಡ್ವಾನ್ಸ್ ಆಗಿ ಆನ್ಸರ್ ಮಾಡ್ತಾ ಇದ್ದೀನಿ. ನಿಮ್ಮ ವಿಷನ್ ಲಾಂಗ್ ಟರ್ಮ್ ಆಗಿದ್ರೆ, ಲಾಂಗ್ ಟರ್ಮ್ ಅಂದ್ರೆ ಎಷ್ಟು ಅಂತಾನು ಕೂಡ ಕೆಲವರು ಪ್ರಶ್ನೆ ಮಾಡ್ತೀರಿ, ಎಸ್ಪೆಷಲಿ ಹೊಸೊಬ್ಬರಿಗೆ ಡೌಟ್ಸ್ ಇರುತ್ತೆ, ಒಂದ್ ವರ್ಷನ ಎರಡು ವರ್ಷನ ಅಂತ. ಲಾಂಗ್ ಟರ್ಮ್ ಅಂತಂದ್ರೆ ಐದು ವರ್ಷಗಳಿಗಿಂತ ಜಾಸ್ತಿ, ಐದು ವರ್ಷ, ಆರು ವರ್ಷ, ಎಂಟು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ, ಇದನ್ನ ಲಾಂಗ್ ಟರ್ಮ್ ಅಂತೀವಿ. ಯಾಕೆ ಐದು ವರ್ಷನ ಲಾಂಗ್ ಟರ್ಮ್ ಅಂತ ಅಂತಂದ್ರೆ ಯಾವುದೇ ಒಂದು ಕಂಪನಿ ಒಂದು ಸೈಕಲ್ ಅನ್ನ ಕಾಣುತ್ತೆ. ಹೇಗೆ ನಾವು ಒಂದು ವರ್ಷ ಅಂತಂದ್ರೆ ಹನ್ನೆರಡು ತಿಂಗಳಾಗುತ್ತೋ, ಐದು ವರ್ಷದಲ್ಲಿ ಅರವತ್ತು ತಿಂಗಳಾಗುತ್ತೆ. ಕೆಲವು ಸಲ ಅಪ್ಸ್ ಅಂಡ್ ಡೌನ್ಸ್ ಇರುತ್ತೆ ಸೆಕ್ಟರ್ ಅಲ್ಲಿ. ಫಾರ್ ಎಕ್ಸಾಂಪಲ್ ನಾವು I T ಸೆಕ್ಟರ್ನೇ ತಗೊಂಡ್ರೆ ಲಾಸ್ಟ್ ಫೈವ್ ಇಯರ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನ ನೀವು ಇಲ್ಲಿ ನೋಡಬಹುದು. ಟ್ವೆಂಟಿ ಟ್ವೆಂಟಿ ಒನ್ ಇಂದ ಇಲ್ಲಿವರೆಗೂ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಇಲ್ವೇ ಇಲ್ಲ ಈ ಸೆಕ್ಟರ್ ಅಲ್ಲಿ. ಈ ರೀತಿಯ ಸೈಕಲ್ಗಳು ಎರಡರಿಂದ ಮೂರು ವರ್ಷದಲ್ಲಿ ಎಂಡ್ ಆಗ್ತವೆ. ಕೆಲವು ಸಲ ನಾಲ್ಕು ವರ್ಷನೂ ತಗೊಳ್ಬಹುದು, ಕೆಲವು ಸಲ ಐದು ವರ್ಷನೂ ತಗೊಳ್ತವೆ, ಬಟ್ ತಗೊಳ್ಳಲ್ಲ ಅಂತಲ್ಲ. ಬಟ್ ಪ್ರಾಬಬ್ಲಿ ತ್ರೀ ಇಯರ್ಸ್ ಅಲ್ಲಿ ಎಂಡ್ ಆಗ್ತದೆ. ಈ ರೀತಿಯ ಸೈಕ್ಲಿಕಲ್ ಮೂವ್ಮೆಂಟ್ ಅನ್ನ ನಾವು ಪಾರ್ ಮಾಡಬೇಕು ಅಂತಂದ್ರೆ ಅಟ್ಲೀಸ್ಟ್ ಐದು ವರ್ಷ ಹೋಲ್ಡ್ ಮಾಡಬೇಕು. ಸೊ ನಿಮ್ಮ ವಿಷನ್ ಲಾಂಗ್ ಟರ್ಮ್ ಆಗಿದ್ರೆ ಐದು ವರ್ಷ ಅಥವಾ ಅದಕ್ಕಿಂತ ಜಾಸ್ತಿ ಹೋಲ್ಡ್ ಮಾಡುವಂತ ಟಾರ್ಗೆಟ್ ಇಟ್ಕೊಂಡಿದ್ರೆ ಖಂಡಿತ ನೀವು ಒಳ್ಳೆ ಕಂಪನಿಗಳನ್ನ, ಎಸ್ಪೆಷಲಿ ಈ ಹತ್ತು ಕಂಪನಿಗಳು ಚೆನ್ನಾಗಿರುವಂತಹ ಕಂಪನಿಗಳೇ, ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿಗಳೇ, ಯಾವನ್ನ ಬೇಕಿದ್ರು ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆದ್ರೆ ಕೆಲವು ಸ್ಟಾಕ್ಗಳಲ್ಲಿ ಕೆಲವೊಂದು ರಿಸ್ಕ್ ಇರುತ್ತೆ. ಫಾರ್ ಎಕ್ಸಾಂಪಲ್ ನಾನು ಹೇಳೋದಾದ್ರೆ ವಿಪ್ರೋ, ಇದೊಂದು ಸ್ಲೋ ಮೂವಿಂಗ್ ಸ್ಟಾಕ್, ಆಮೆಯ ವೇಗದಲ್ಲಿ ಹೋಗುವಂತ ಸ್ಟಾಕ್. ಸೊ ಈ ರಿಸ್ಕ್ ಅನ್ನ ನೀವು ಅರ್ಥ ಮಾಡ್ಕೊಳ್ಬೇಕು. ಹಾಗೆ ಟೆಕ್ ಮಹೀಂದ್ರ, ಇದು ಕೂಡ ಅಷ್ಟೇ, ಆಮೆಯ ವೇಗದಲ್ಲಿ ಹೋಗುವಂತ ಸ್ಟಾಕ್. ಫಾರ್ ಎಕ್ಸಾಂಪಲ್ ನೀವು ಲಾಂಗ್ ಟರ್ಮ್ ಚಾರ್ಟ್ ಅನ್ನ ನೋಡಿದ್ರೆ ಸೊ ಇಲ್ಲ ಗೊತ್ತಾಗುತ್ತೆ, ನೋಡ್ಬೋದು ಯಾವ ರೀತಿ ಮೂವ್ ಆಗುತ್ತೆ ಸ್ಟಾಕ್ ಅಂತ. Slow and steady growth, but loss ಮಾಡೋದಿಲ್ಲ, ತುಂಬಾ ಪೇಷನ್ಸ್ ಅನ್ನ ಚೆಕ್ ಮಾಡ್ತವೆ. ಹಾಗಾಗಿ ಈ ರಿಸ್ಕ್ ಅನ್ನ ನೀವು ಅರ್ಥ ಮಾಡ್ಕೊಂಡು ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಬೇಕು. ಯಾಕಂದ್ರೆ ತುಂಬಾ ಜನ ಏನ್ ಮಾಡ್ತಾರೆ, ಬೇರೆಲ್ಲ ಕಂಪನಿಗಳ ಪ್ರೈಸ್ ಜಾಸ್ತಿ ಇದೆ, ವಿಪ್ರೋ ಪ್ರೈಸ್ ಕಡಿಮೆ ಇದೆ ಬೇರೆ ಕಂಪನಿಗಳಿಗೆ ಹೋಲಿಸಿದ್ರೆ, ಎಸ್ ಬೈ this ಈ ರೀತಿ ಯೋಚನೆ ಮಾಡ್ತಾರೆ. ಹಾಗಾಗಿ ನೀವು ಬೈ ಮಾಡೋದಕ್ಕೆ ಮುಂಚೆ ತಿಳ್ಕೊಂಡಿರ್ಬೇಕು, ಈ ಕಂಪನಿ ತುಂಬಾ ಸ್ಲೋ ಆಗಿ ಹೋಗುತ್ತೆ, ಇಲ್ಲಿ ತುಂಬಾನೇ ಪೇಷನ್ಸ್ ಇರಬೇಕಾಗುತ್ತೆ ಹೋಲ್ಡ್ ಮಾಡ್ಲಿಕ್ಕೆ. ಯಾಕಂದ್ರೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೀವು ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, ಗ್ರೋತ್ ಇದೆ, ಒಳ್ಳೆ ರಿಟರ್ನ್ಸ್ ಇದೆ, ಒಳ್ಳೆ ಡಿವಿಡೆಂಡ್ ಕೊಡುತ್ತೆ, ಆಗಾಗ ಬೋನಸ್ ಕೂಡ ಕೊಡುತ್ತೆ. ನಿಮ್ಗೆ ರಿಟರ್ನ್ಸ್ ಅಲ್ಲಿ ಯಾವುದೇ ಮೋಸ ಇಲ್ಲ ಲಾಂಗ್ ಟರ್ಮ್ ಹೋಲ್ಡ್ ಮಾಡಿದ್ರೆ, ಬಟ್ ತುಂಬಾ ಪೇಷನ್ಸ್ ಅನ್ನ ಚೆಕ್ ಮಾಡುತ್ತೆ. ಸೊ ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಇದನ್ನ ಅರ್ಥ ಮಾಡ್ಕೊಂಡು ನೀವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಖಂಡಿತ ಯಾವುದೇ ಲಾಸ್ ಆಗೋದಿಲ್ಲ. ಯಾಕಂದ್ರೆ ಫಾರ್ ಎಕ್ಸಾಂಪಲ್ ನೀವು ಇಲ್ಲಿ ನೋಡಬಹುದು, ಒಂದೊಳ್ಳೆ ರ್ಯಾಲಿ ಬಂತು, ನಂತರ ಒಳ್ಳೆ ಕರೆಕ್ಷನ್ ಕೂಡ ಬಂತು, ಮೋರ್ ದನ್ ಫಿಫ್ಟಿ ಪರ್ಸೆಂಟ್ ಬಂದಿದೆ. ಆಕ್ಚುಲಿ ಒಂದು ಲಾರ್ಜ್ ಕ್ಯಾಪ್ ಕಂಪನಿ, ಯಾಕೆಂತಂದ್ರೆ ಜಸ್ಟ್ ಒನ್ ಇಯರ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದು, ಹಾಗಾಗಿ ಇಷ್ಟೊಂದು ದೊಡ್ಡ ಕರೆಕ್ಷನ್ ಬಂತು, ಇಲ್ಲಾಂದ್ರೆ ಅಷ್ಟೊಂದು ಬರೋದಿಲ್ಲ ಯೂಶುವಲಿ. ಸೊ ಇದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು. ತುಂಬಾ ಜನ ಪ್ರೈಸ್ ನೋಡಿ ಬೈ ಮಾಡಿದ್ರೆ ನಂತರ ಸ್ಟಾಕ್ ಮೇಲೆ ಹೋಗಲ್ಲ ಕೆಳಗಡೆ ಹೋಗಲ್ಲ ಅನ್ನೋ ರೀತಿ ಪರ್ಫಾರ್ಮೆನ್ಸ್ ಅನ್ನ ನೋಡಿ ಎಕ್ಸಿಟ್ ಆಗ್ಬಿಡ್ತಾರೆ. ಸೊ ಹಾಗಾಗಿ ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ ಈ ವಿಚಾರವನ್ನ ತಿಳ್ಕೊಳ್ಬೇಕು. ಪ್ರೈಸ್ ಮ್ಯಾಟರ್ ಆಗ್ಬಾರ್ದು, ಕಂಪನಿಯ ಫಂಡಮೆಂಟಲ್ಸ್ ಮ್ಯಾಟರ್ ಆಗ್ಬೇಕು. ಫಂಡಮೆಂಟಲ್ ವೈಸ್ ನೋಡಿದ್ರೆ ಖಂಡಿತ ವಿಪ್ರೋ ಒಳ್ಳೆ ಕಂಪನಿನೇ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಬಟ್ ಸ್ಲೋ ಮೂವಿಂಗ್ ಸ್ಟಾಕ್, ಅದನ್ನ ನೀವು ಅರ್ಥ ಮಾಡ್ಕೊಂಡು ಮುಂದುವರಿರಿ. ಹಾಗೆ ಬೇರೆ ಸ್ಟಾಕ್ ಗಳನ್ನು ಬೇಕಿದ್ರೆ ನೀವು ಸ್ಟಡಿ ಮಾಡಬಹುದು. ಬೆಟರ್ ಪರ್ಫಾರ್ಮೆನ್ಸ್ ಅನ್ನ ಕೊಡುವಂತ ಸ್ಟಾಕ್ ಈ ಎಲ್ಲದರಲ್ಲಿ ಅಂತಂದ್ರೆ ಇನ್ಫೋಸಿಸ್. ಇದರಲ್ಲಿ ಬೇರೆ ಸ್ಟಾಕ್ ಗಳಿಗೆ ಹೋಲಿಸಿದ್ರೆ ಸ್ವಲ್ಪ ಸ್ಟ್ರಾಂಗ್ ಆಗಿ ಪರ್ಫಾರ್ಮೆನ್ಸ್ ಅನ್ನ ಕೊಡುತ್ತೆ ಇಲ್ಲಿವರೆಗಿನ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ. ಹಾಗಂತ ಬೇರೆ ಸ್ಟಾಕ್ ಗಳು ಸರಿ ಇಲ್ಲ ಅಂತ ಏನಲ್ಲ, ಇವು ಕೂಡ ಒಳ್ಳೆ ಕಂಪನಿಗಳೇ. ಪರ್ಸಿಸ್ಟೆಂಟ್ ಸಿಸ್ಟಮ್ಸ್ ನೋಡಬಹುದು, ಈ ರೀತಿ ಪರ್ಫಾರ್ಮ್ ಮಾಡಿರುವಂತಹ ಕಂಪನಿ. ನಂತರ ಕೋಫೋರ್ಜ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಪರ್ಫಾರ್ಮೆನ್ಸ್ ಇರುವಂತಹ ಕಂಪನಿ. ಸೊ ಸ್ಟಡಿ ಮಾಡಿ ನೀವು ಯಾವುದೇ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿ, ಬಟ್ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿ, ಜೊತೆಗೆ ರಿಸ್ಕ್ ರಿವಾರ್ಡ್ ಅರ್ಥ ಮಾಡ್ಕೊಂಡು ಇನ್ವೆಸ್ಟ್ ಮಾಡಿ. ಇವನ್ ಟಿ ಸಿ ಎಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿರುವಂತಹ ಕಂಪನಿ ನೋಡಬಹುದು. ಟಿ ಸಿ ಎಸ್ ಅಲ್ಲೂ ಕೂಡ ಸಾಲಿಡ್ ಪರ್ಫಾರ್ಮೆನ್ಸ್ ಅನ್ನು ನಾವು ಎಕ್ಸ್ಪೆಕ್ಟ್ ಮಾಡಬಹುದು ಕನ್ಸಿಸ್ಟೆಂಟ್ ಆಗಿ. ಸೊ ನೀವು ಟಾಪ್ ಟೂ ಕಂಪನೀಸ್ ಪ್ರಿಫರ್ ಮಾಡ್ತೀರಿ ಅಂತಂದ್ರೆ ಟಿ ಸಿ ಎಸ್ ಅಂಡ್ ಇನ್ಫೋಸಿಸ್ ಎರಡನ್ನ ಪ್ರಿಫರ್ ಮಾಡಬಹುದು ಬೇಕಿದ್ರೆ, ಅಥವಾ ಎಚ್ ಸಿ ಎಲ್ ಟೆಕ್ ಅನ್ನು ಕೂಡ ಸೇರಿಸ್ಕೊಳ್ಬಹುದು. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ನೋಡಬಹುದು. ಇಲ್ಲಿ ಕವರ್ ಮಾಡಿರುವಂತಹ ಹತ್ತು ಷೇರುಗಳು ಕೂಡ ಒಳ್ಳೆ ಷೇರುಗಳೇ, ಅದರಲ್ಲಿ ನೋ ಕ್ವಶನ್. ಬಟ್ ಒಂದೊಂದು ಕಂಪನಿಗೂ ಕೂಡ ಅದರದ್ದೇ ಆದಂತ ಲಕ್ಷಣಗಳಿದಾವೆ, ಅವುಗಳನ್ನ ನೋಡಿ ನಾವು ಡಿಸಿಷನ್ ತಗೊಳ್ಬೇಕು. ಜೊತೆಗೆ ಇನ್ನು ರೇಟ್ ಕಟ್ ಸೈಕಲ್ ಶುರುವಾಗಿಲ್ಲ. Once Federal Reserve rate cuts ಅನ್ನ ಶುರು ಮಾಡಿದ್ರೆ ಖಂಡಿತ ಆಗ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು ಈ ಸೆಕ್ಟರ್ ಅಲ್ಲಿ. ಯಾಕಂದ್ರೆ ಲಾಸ್ಟ್ ಎರಡು ಎರಡೂವರೆ ವರ್ಷದಿಂದ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿರುವಂತಹ ಸೆಕ್ಟರ್ ಆಗಿರೋದ್ರಿಂದ ರೇಟ್ ಕಟ್ಸ್ ಶುರುವಾದ್ರೆ ಖಂಡಿತ ಇಲ್ಲಿ ಸಾಲಿಡ್ ಪರ್ಫಾರ್ಮೆನ್ಸ್ ಕಂಡು ಬರುವಂತಹ ಚಾನ್ಸಸ್ ಇರುತ್ತೆ. ಅದನ್ನು ಕೂಡ ನೀವು ಗಮನದಲ್ಲಿ ಇಟ್ಕೊಂಡಿರ್ಬೇಕಾಗುತ್ತೆ. ಯಾವಾಗ ರೇಟ್ ಕಟ್ಸ್ ಆಗುತ್ತೆ ಅದು ಕೂಡ ಇನ್ನು ಗೊತ್ತಿಲ್ಲ, ಅದಕ್ಕಾಗಿ ಮಾರ್ಕೆಟ್ ವೇಟ್ ಮಾಡ್ತಿದೆ ಕೂಡ. ನೋಡೋಣ ಯಾವ ರೀತಿಯ ನ್ಯೂಸ್ಗಳು ಮುಂದಿನ ದಿನಗಳಲ್ಲಿ ಬರುತ್ತೆ ಅಂತ. ಹಾಗೆ ಬೇರೆ ಕಂಪನಿಗಳ ರಿಸಲ್ಟ್ ಅನ್ನು ಕೂಡ ಅಬ್ಸರ್ವ್ ಮಾಡಿ. ಎಚ್ ಸಿ ಎಲ್ ಟೆಕ್ ಇವತ್ತಿದೆ, ಮುಂದಿನ ವಾರದಲ್ಲಿ ಇನ್ಫೋಸಿಸ್ ಕೂಡ ಬರುತ್ತೆ. ಎಲ್ಲ ಕೂಡ ಚೆಕ್ ಮಾಡಿ ನಂತರ ನಿಮಗೆ ಯಾವುದು ಬೆಟರ್ ಕಂಪನಿ ಅನ್ಸುತ್ತೋ ಅಂತ ಕಡೆ ಇನ್ವೆಸ್ಟ್ಮೆಂಟ್ ಅನ್ನು ಮಾಡಿ. ಇಲ್ಲ ಯಾವುದು ಬೆಟರ್ ಅನ್ಸ್ಲಿಲ್ವಾ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಿ, ಅದರಲ್ಲಿ ಏನು ತಪ್ಪಿಲ್ಲ. ಯಾಕಂದ್ರೆ ಮಾರ್ಕೆಟ್ ಅಲ್ಲಿ more than six thousand companies ಇದೆ, ಇವುಗಳಲ್ಲೇ ಇನ್ವೆಸ್ಟ್ ಮಾಡಬೇಕು ಅಂತ ಏನು ರೂಲ್ಸ್ ಇಲ್ಲ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.